ನಾನು ಹಾಕುವ ಡ್ರೆಸ್, ನಾನು ಎಲ್ಲಿಗೆ ಹೊರಡ್ತಿದ್ದೇನೆ ಅಂದರೆ ಷಷ್ಠಿಗೆ. ಹ್ಯಾಂಡ್ ಈ ಬಿ ತಗೊಂಡೇನೆ, ನನಗೆ ತುಂಬ ಇಷ್ಟ, ನೂರು ರೂಪಾಯಿ ಅಂತ.
ಮಾರ್ನಿಂಗ್ ನಾನು ಬೇಗ ಎದ್ದಿದ್ದೇನೆ, ಇವತ್ತು ಹೊರಡಲಿಕ್ಕುಂಟು. ಸೊ ಅದಕ್ಕೋಸ್ಕರ ಮನೆಯ ಕೆಲಸ ಎಲ್ಲ ಸ್ವಲ್ಪ ದನ ಕಟ್ಟುವುದೆಲ್ಲ ಸ್ವಲ್ಪ ಬೇಗ ಮಾಡಿದ್ದೇನೆ. ಅದಾದಮೇಲೆ ಹೊರಡಲಿಕ್ಕೆ ಅದಕ್ಕೋಸ್ಕರ ನಾನು ಬೇಗ ಎದ್ದು ಇದೆಲ್ಲ ಸ್ಟಾರ್ಟ್ ಮಾಡಿ <laughs> ಎಂಟು ಗಂಟೆಗೆ ನಂದು ದನ ಎಲ್ಲ ಆಗಿದೆ ಕಟ್ಟಿ ಎಲ್ಲ.
ಹಲೋ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಸೌಖ್ಯದಿರ ಅಂತ ಅನ್ಕೊಳ್ತೇನೆ. This is Coastal Queen Vlogs, welcome back to my channel. ಇವತ್ತು ನಾನು ಎಲ್ಲಿಗೆ ಹೊರಡ್ತಿದ್ದೇನೆ ಅಂದರೆ ಷಷ್ಠಿಗೆ. ಯಾಕಂದರೆ ಎಲ್ಲರಿಗೂ ಗೊತ್ತುಂಟು ಇವತ್ತು ಸುಬ್ರಹ್ಮಣ್ಯ ಷಷ್ಠಿ. ಸೊ ನಾನು ಸೂಡಕ್ಕೆ ಹೋಗ್ತಿದ್ದೇನೆ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡಲಿಕ್ಕೆ ಆದರೆ ಮಾಡ್ತೇನೆ, ಯಾಕಂದರೆ ಕೆಲವು ಟೆಂಪಲಲ್ಲಿ ನಾನು ಹೆಚ್ಚಾಗಿ ಮಾಡೋದಿಲ್ಲ. ರಥೋತ್ಸವ ಆಗುವಾಗ ಎಲ್ಲಾದರೂ ದೇವರನ್ನು ಕರ್ಕೊಂಡು ಹೋಗುವಾಗ ಮಾಡ್ತೇನೆ. ಸೊ ಇದು ಹೊರಡಲಿಕ್ಕೆಲ್ಲ ಉಂಟು ತುಂಬ. ಮತ್ತು ಇಯರಿಂಗ್ಸ್ ನೋಡಿ, ಇದು ನಾನೇ ಮಾಡಿದ್ದು, ಹ್ಯಾಂಡ್ ಮೇಡ್. ಇದು ನಂದು ಮೊದಲಿಂದೆಲ್ಲ ಇತ್ತು, ಹಾಳಾದದೆಲ್ಲ ಇಯರಿಂಗ್ಸ್ ಇತ್ತು. ಸೊ ಅದರಿಂದ ನಾನು ಅದನ್ನು ಸೇರಿಸಿದ್ದು, ಗೋಲಿ ಎಲ್ಲ ನಾನೇ ಹಾಕಿದ್ದು, ಬೇರೆ ಇಯರಿಂಗ್ಸ್ ಇತ್ತು, ಕೊಕ್ಕೆ ಎಲ್ಲ ಇತ್ತು ನನ್ನ ಹತ್ರ. <laughs> ಸೊ ಮನೆಯಲ್ಲಿ ಹಾಕಲಿಕ್ಕೆ ಆಗ್ಬೋದು ಅಂತ ಮಾಡಿದ್ದು ನಾನು. ಜುಮ್ಕಿ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ. ಸೊ ಬೇರೆ ಸಹ ಉಂಟು, ನಾನು ಹ್ಯಾಂಡ್ ಮೇಡ್ ಮಾಡಿದ್ದು. ಅಂದರೆ ಹಾಳಾದ ಜುಮ್ಕಿಯನ್ನೆಲ್ಲ ಸ್ವಲ್ಪ ಸೇರಿಸಿ ಎಲ್ಲ ಮಾಡಿರುವಂಥದ್ದು, ಚೆಂದ ಕಾಣ್ತದೆ ಸ್ವಲ್ಪ ಡಿಸೈನ್ ನಾನೇ ಮಾಡಿದ್ದು. ಸೊ ಇನ್ನು ಹೊರಡ್ಲಿಕ್ಕುಂಟು, ಹೊರಡುವ, ಇಲ್ಲದ್ರೆ ಲೇಟ್ ಆಗ್ತದೆ ಬಸ್ಸಿಗೆ. ಒಂಬತ್ತು ಕಾಲು ಬಸ್ಸಿಗೆ ಹಾಗೆ ಹೊರಡುದು ನಾನು. ಅಲ್ಲಿಂದ ಡೈರೆಕ್ಟ್ ಸೂಡಕ್ಕೆ ಬಸ್ ಇರ್ತದೆ Udupi ಯಿಂದ. ಸ್ವಲ್ಪ ಸ್ವಲ್ಪ ತಿಂದು ಮತ್ತೆ ಹೊರಡಬೇಕು, ನಾನು ಒಬ್ಬಳೇ ಹೋಗುದು, ಅದಕ್ಕೋಸ್ಕರ. Let's go.
ಫಸ್ಟಿಗೆ ಸ್ವಲ್ಪ ನೇಲ್ ಪಾಲಿಶ್ ಹಾಕುವಂಥ ಡ್ಯಾಸ್ಲರ್ ಇದ್ದು ನನ್ನ ಹತ್ರ ಇತ್ತು, ಪಿಂಕ್ ಕಲರಲ್ಲಿ ನನಗೆ ಅದಕ್ಕೋಸ್ಕರ ತಗೊಂಡದಿತ್ತು, ಅದನ್ನು ಹಾಕುವ ಅಂತ.
ಇದು ನೋಡಿ ನನ್ನ ಬ್ಯೂಟಿ ಪ್ರಾಡಕ್ಟ್ಸ್. ಇದು ನಾನು ಪಾಂಡ್ಸ್ ಯೂಸ್ ಮಾಡೋದು ಹೊರಗೆ ಹೋಗುವಾಗ ಜಾಸ್ತಿ. ಸೀರಮ್ ಕ್ರೀಮ್ ಗೊತ್ತೇ ಇದೆ, ನಾನು ಬ್ಯೂಟಿದು ವಿಡಿಯೋ ಹಾಕಿದ್ದೇನೆ. ಸೊ ಇದು ಗಾಡ್ರೇಜಲ್ಲಿ ನಾನು ರಾಶಿ ಹಾಕಿರ್ತೇನೆ ಇಲ್ಲಿ. ಇದು ಫೇಸ್ ವಾಶ್ ಹೊಸತು ನೀವು ತಂದಿಟ್ಟದ್ದು ನಾನು, ಎಲ್ಲ ಖಾಲಿ ಆದರೆ ಬೇಕಾಗ್ತದಂತ. ಸಿ ಮತ್ತು ನಾನು ನಂದೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ನಾನು ತೋರಿಸ್ತೇನೆ ನೆಕ್ಸ್ಟ್. ಅಲ್ಲೇ ಇಡುದು ನಾನು ಹೆಚ್ಚಾಗಿ. ಮತ್ತು ಇಲ್ಲಿ ಗಾಡ್ರೇಜಲ್ಲಿ ಇಟ್ಟು ನಂದೆಲ್ಲ ಈಚೆ ಒಂದು ಡಬ್ಬದಲ್ಲಿ ಬಾಕ್ಸ್ ಥರ ಉಂಟು ನೋಡಿ, ಇದರಲ್ಲಿ ಇದರಲ್ಲಿ ಇಡುದು ನಾನು ಎಲ್ಲ ಸಹ. ನಂದು ಆರ್ಟಿಫಿಷಿಯಲ್ ಜ್ಯುವೆಲರಿ, ಬ್ಯಾಂಗಲ್ಸ್ ಅಥವಾ ಎಂತಾದರೂ ಬ್ಯೂಟಿ ಪ್ರಾಡಕ್ಟ್ಸ್ ಇದ್ದರೆ ಇದರಲ್ಲೇ ಇಡುದು. ನೇಲ್ ಪಾಲಿಶ್ ಕೂಡ ನಂತರ ಜಾಸ್ತಿ ಇಲ್ಲ, ಟೂ ನೈಲ್ ಪಾಲಿಶ್ ಇರುದು ಅಷ್ಟೇ. ಸೊ ಪಿನ್ ಇನ್ನು ಎಲ್ಲಿ ಅದು ಹುಡುಕುದು ಬೇಡ ಅಂತ ಹೇಳಿ ನಾನು ಇಲ್ಲೇ ಹೆಚ್ಚಾಗಿ ಇಡುದು ಎಲ್ಲ ಸಹ. ನಾನು ಹಾಕುವ ಡ್ರೆಸ್ ಇವತ್ತು ಬ್ಲೂ ಕಲರ್ ನಾನು ತಗೊಂಡದ್ದು, ಇದು ಕೃಷ್ಣ ಮಠದಲ್ಲಿ ಇದಕ್ಕೆ ಹಾಕೊಂಡು ತಗೊಂಡದ್ದು ಆ್ಯಕ್ಚುಲಿ.
ಯಾವುದ್ರಲ್ಲಿ ಅಂದರೆ ಅಷ್ಟಮಿಯಲ್ಲಿ ತಗೊಂಡದ್ದು. ಸೊ ಬ್ಯೂ ನನಗೆ ಚಂದ ಕಾಣ್ತು ಸ್ವಲ್ಪ, ನನಗೆ ಸ್ಕೈ ಬ್ಲೂ ಎಲ್ಲ ಚಂದ ಕಾಣ್ತದೆ, ಅದಕ್ಕೋಸ್ಕರ ತಗೊಂಡು ನೋಡಿ. ಡಿಸೈನ್ ಕೂಡ ಉಂಟು, ಎಂಬ್ರಾಯ್ಡೆಡ್. ಹೊರಡ್ತೇನೆ ನಾನು, ಹೋದ್ಮೇಲೆ ಅಲ್ಲಿ ವಿಡಿಯೋ ಮಾಡ್ತೇನೆ. ಸೊ ತುಂಬ ಲೇಟ್ ಆಯಿತು ಈ ಕಡೆ. ಬಾಯ್ ಬಾಯ್, ಅಲ್ಲಿ ಸಿಗುವ. ನಾನು ಹೋಗಿ ಬಂದಿದ್ದೇನೆ, ಸ್ವಲ್ಪ ಸುಸ್ತಾಗಿತ್ತು, ಈಗ ಸ್ವಲ್ಪ ಫ್ರೆಶ್ ಆಗಿದ್ದೀನಿ ನಾನು ಹೋಗಿ ಬಂದು. ಏನೆಲ್ಲ ತಗೊಂಡಿದ್ದೀನಿ ನೋಡಿ, ತಿಂಡಿ ತಗೊಂಡಿದ್ದೇನೆ. ಮತ್ತೆ ಅಲ್ಲಿ ನನಗೆ ಸಂತೆಲೆಲ್ಲ ಮಾಡ್ಲಿಕ್ಕೆ ಆಗಲಿಲ್ಲ, ನನಗೆ ಹಿಂದೆ ಕೂಡ ಬರಬೇಕಲ್ಲ ಬೇಗ, ಸೊ ಲೇಟ್ ಆಗ್ತದಿಲ್ಲ, ಸಂಜೆ ಆಗ್ತದೆ ಮತ್ತೆ ನಾನು ಬರುವಾಗ, ನಮಗೆ ಸ್ವಲ್ಪ ದೂರ. ಅದಕ್ಕೋಸ್ಕರ ನಾನು ಮತ್ತೆ ರಪ ರಪ ತಕೊಂಡು ಏನೆಲ್ಲ ತಗೊಂಡಿದ್ದೀನಿ, ಒಂದು ಜುಮ್ಕಿ ತಗೊಂಡಿದ್ದೀನಿ ನೋಡಿ, ತೋರಿಸ್ತೇನೆ. ಮತ್ತೆ ತಿಂಡಿ ಎಲ್ಲ ತಗೊಂಡು ನಂತರ ಇದೆಲ್ಲ ಜುಮ್ಕಿ ಇತ್ತು. ಸೊ ಸಿಲ್ವರ್ ಕಲರ್ ಇದು ಜುಮ್ಕಿ ನಂತರ ಇರಲಿಲ್ಲ ಸಿಲ್ವರಲ್ಲಿ, ಸೊ ಅದು ತಗೊಂಡಿದ್ದೀನಿ ನಾನು ಒಂದು ನೂರು ರೂಪಾಯಿ ಅಂತ. ಇದು ಜಾತ್ರೆಲೆಲ್ಲ ಹೆಚ್ಚಾಗಿ ಕಮ್ಮಿಗೆ ಸಿಗ್ತದೆ ಹಂಡ್ರೆಡ್ಗೆ, ಇಲ್ಲದ್ರೆ ಈ ಶಾಪಲ್ಲೆಲ್ಲ ಜಾಸ್ತಿ ನೋಡಿ. ಸಿಲ್ವರ್ ಕಲರ್ ಎಷ್ಟು ಚಂದ ಉಂಟಲ್ಲ, ನನಗೆ ಎಷ್ಟು ಚಂದ ಕಾಣ್ತದೆ, ಅದಕ್ಕೋಸ್ಕರ ನಾನು ತಗೊಂಡು. ಜುಮ್ಕಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಇದು ತಗೊಂಡು ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಇದು ನಾನು ಆರ್ನಮೆಂಟ್ಸ್ ಇದು ಮಾತ್ರ ತಗೊಂಡದ್ದು, ಬೇರೆ ಅಂತ ತಗೊಳ್ಳಿಲ್ಲ, ಎಲ್ಲ ಇತ್ತು. ಬಟ್ ಸಿಲ್ವರ್ದು ಒಂದು ನನಗೆ ಬೇಕಿತ್ತು, ಅದಕ್ಕೋಸ್ಕರ ತಗೊಂಡದ್ದು. ನೋಡಿ ಇಲ್ಲಿ ಕುತ್ಕೊಂಡಿದ್ದೀನಿ, ತಿಂಡಿ ಎಲ್ಲ ಎಂತ ತೋರಿಸ್ತಾಳೆ ನೋಡುವ, ನಂಗೆ ಬೀಳ್ತದಾ ಅದಕ್ಕೋಸ್ಕರ ಬಂದು ರಪಕ್ಕ ಕುತ್ಕೊಂಡಿದ್ದೇನೆ ಇಲ್ಲಿ ವಿಡಿಯೋ ಮಾಡುವಾಗ. ಮತ್ತೆ ಇದು ನೋಡಿ, ಇದಕ್ಕೆ ಕುರ್ಲು ಹೇಳ್ತಾರೆ. ಆ ಇದು ಅಕ್ಕಿಯನ್ನು ಸ್ವಲ್ಪ ಫ್ರೈ ಮಾಡಿ ಎಲ್ಲ ಮಾಡುವಂಥದ್ದು, ನಂಗೆ ತುಂಬಾ ಇಷ್ಟ. ಇದಕ್ಕೆ ಚರಮೂರಿ ಮಾಡ್ಬೇಕು, ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಎಲ್ಲ ಹಾಕಿ ನೀರುಳ್ಳಿ ಎಲ್ಲ ಹಾಕಿ ಅದಕ್ಕೋಸ್ಕರ ತಗೊಂಡಿದ್ದೇನೆ ಜಾತ್ರೆಗೆ. ಮತ್ತೆ ನಾನು ಜಿಲ್ಬಿ ತಗೊಂಡಿದ್ದೇನೆ, ನಂಗೆ ತುಂಬಾ ಇಷ್ಟ ಜಿಲೇಬಿ ಅಂದ್ರೆ. ಅಲ್ಲಿ ಬಿಸಿ ಬಿಸಿ ಇತ್ತು ಅದು, ಆ, ಇಲ್ಲಿ ಬರುವಾಗ ತಣ್ಣಗಾಗಿದೆ ನೋಡಿ, ಅಲ್ಲಿ ಮಾಡ್ತಾ ಇದ್ರು. ಸೊ ಅದು ಬಿಸಿ ಬಿಸಿ ಎಲ್ಲ ñಕ್ಕೆ ñಕ್ಕೆ ಆಗಿದೆ ಬರುವಾಗ.
ಮತ್ತೆ ಒಂದು ಖರ್ಜೂರ ತಕೊಂಡಿದ್ದೇನೆ, ನಂಗೆ ಇದು ಸಹ ಇಷ್ಟ. ಡ್ರೈ ಫ್ರೂಟ್ಸ್ ನಂತರ ಇಲ್ಲ ಅದು ಖರ್ಜೂರ, ಅದಕ್ಕೋಸ್ಕರ ನಾನು ಹೀಗೆ ತಂದದ್ದು. ಮತ್ತೆ ಮಿಠಾಯಿ, ಇದೆಲ್ಲ ನಾವು ಚಿಕ್ಕದಿರುವಾಗ ಉಂಟಲ್ಲ ತಕೊಳ್ತಿದ್ದೆವು, ತುಂಬಾ ಇಷ್ಟ ನಂಗೆ ಇದೆಲ್ಲ ಮಿಠಾಯಿ. ಇದರೊಳಗೆ ಕಡ್ಡಿ ಇರ್ತದೆ, ಇದರ ಹೊರಗೆ ಮಾತ್ರ ಇದು ಮಿಠಾಯಿ, ಸಕ್ರಿಂಗ್. ಅದನ್ನು ನಂಗೆ ಇದೆಲ್ಲ ಇಷ್ಟ. ಹೋದ್ರೆ ತಕೊಂಡು ಹೋದ್ರೆ, ಅಪ್ಪ ಕಂಬಳಕ್ಕೆ ಹೋದ್ರೆ ಕೂಡ ಇದನ್ನು ತಕೊಂಡ್ ಬರ್ತಾರೆ, ಈ ತರ ಇದನ್ನೇ ಹೆಚ್ಚಾಗಿ ತಕೊಂಡ್ ಬರ್ತಾರೆ, ನಂಗೆ ಇಷ್ಟ. ಸೊ ಇವನು ಕೂಡ ಸಾರಿ ತಿಂತಾನೆ ಇದನ್ನು, ಮಿಠಾಯಿ ಇದು ತಿಂತಾನೆ, ಇದಾಗುದಿಲ್ಲ ತಿನ್ಲಿಕ್ಕೆ. ಇದು ಸಾರಿ ತಿಂತಾನೆ. ಇದು ಹೀಗೆ ಹಾಕ್ಬೇಕು, ಚರ್ಮುರಿ ಮಾಡಿ ಹಾಕ್ಲಿಕ್ಕಿಲ್ಲ. ಮತ್ತೆ ಅಲ್ಲೊಂದು ಇದು ಓರಿಯೋ ಎಷ್ಟು ಚಿಲ್ಲರಿಗೆ ಅಂತ ಕೊಟ್ರು <laughs> ಅಂಗಡಿಯಲ್ಲಿ. ನಾನು ಜ್ಯೂಸ್ ಕುಡಿಲಿಕ್ಕೆ ಹೋಗುವಾಗ ತಗೊಂಡು ಬಂದಿದ್ದೇನೆ. ಇಷ್ಟು ಇಷ್ಟೇ ತಗೊಂಡು ಬಂದದ್ದು. ನಂಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆಲ್ಲ ಸ್ವಲ್ಪ ಇಲ್ಲ ಹೀಲ್ಡ್ ಅಂತ ಹೇಳಿ ತಕೊಂಡದ್ದು. ರೆಡ್ ಕಲರ್ ಅಲ್ಲಿ ನೋಡಿ ಎಷ್ಟು ಚಂದ ಉಂಟಲ್ವಾ. ರಬ್ಬರ್ ಇದ್ದಿದ್ದು, ಇದಕ್ಕೆ ಇಲ್ಲಿ ರಬ್ಬರ್ ಉಂಟು ನೋಡಿ, ಇಲ್ಲಿ ಟೈಟ್ ನಿಲ್ತದೆ. ಕೆಲವು ಬೆಲ್ಟ್ ಇದೆಲ್ಲ ನಾನು ಬೇಡ ಹೇಳಿದೆ, ಅದಕ್ಕೆ ಇದನ್ನು ತಗೊಂಡದ್ದು. ಎಷ್ಟು ಕ್ಯೂಟ್ ಉಂಟು, ಸಣ್ಣದಾಗಿ ಗಟ್ಟಿ ಉಂಟು ಹೇಳಿದ್ರು, ಬಟ್ ನಂಗೆ ಚಂದ ಕಾಣ್ತಿದ್ದು, ನನ್ನ ಕಾಲಿಗೆ ಚಂದ ಕಾಣ್ತೆ <laughs> ಹಾಕಿ ನೋಡಿದ್ದೇನೆ, ಅದಕ್ಕೋಸ್ಕರ ಇಷ್ಟೇ ತಕೊಂಡದ್ದು, ಬೇರೆ ಎಲ್ಲ ಹೆಚ್ಚಾಗಿ ಖರ್ಚು ಮಾಡ್ಲಿಕ್ಕೆ ಹೋಗಲಿಲ್ಲ ನಾನು. ಸರಿ, ನಾನು ಡ್ರೆಸ್ ತಗೊಳ್ಳಿಕ್ಕೆ ಹೋದ್ರೆ ಮತ್ತೆ ನಂತರ ನಿಲ್ಲುದಿಲ್ಲ ಕೈಯಲ್ಲಿ ಹಣ, ಅದಕ್ಕೋಸ್ಕರ ಆ ಕಡೆಗೇನೆ ಹೋಗ್ಲಿಲ್ಲ ನಾನು. ಇಷ್ಟೇ ತಿಂಡಿ ಮತ್ತೆ ಅಲ್ಲೇ ಸ್ವಲ್ಪ ಸುತ್ತಾಡಿ ಎಲ್ಲ ಬಂದೆ. ಪಾತ್ರೆ ಎಲ್ಲ ಇತ್ತು ಜಾತ್ರೆಯಲ್ಲಿ ತೋರಿಸ್ ಇರ್ತದಲ್ವ. ಮತ್ತೆ ನಾನು ಬಸ್ ಹತ್ಕೊಂಡು ಬಂದದ್ದು, ನನಗೆ ಮತ್ತೆ ಲೇಟ್, ಇಲ್ಲಿ ಬಸ್ ಸಿಗುದಿಲ್ಲ Udupi ಯಲ್ಲಿ, ಅದಕ್ಕೋಸ್ಕರ. ಸೊ ಎಂಜಾಯ್ ಮಾಡಿದ್ದು. ಊಟದ ಟೈಮಲ್ಲಿ ಉಂಟಲ್ಲ ಫುಲ್ಲು ರಶ್, ಒಳಗೆ ನೂಕು ನುಗ್ಗಲು, ಹೋಗ್ಲಿಕ್ಕೆ ಆಗ್ಲಿಲ್ಲ, ಎಲ್ಲ ದೂಡ್ತಿದ್ರು ಹಿಂದೆಯಲ್ಲಿ. ಸೊ ಅಲ್ಲಿ ಕೂಡ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅಷ್ಟು ರಶ್ ಇರ್ತದೆ ಅಲ್ಲಿ. ಮಧ್ಯಾಹ್ನದ ಹೊತ್ತಿಗೆ ತುಂಬ ರಶ್ ಇರ್ತದೆ. ಸೂಡ ಹೆಚ್ಚಾಗಿ ಸುಬ್ರಹ್ಮಣ್ಯಕ್ಕಿಂತ ಸುಬ್ರಹ್ಮಣ್ಯಕ್ಕೆ ಹೋಗೋ ಬದಲು ಸೂಡಕ್ಕೆ ಹೋದ್ರೂ ಆಗ್ತದೆ ಅಂತ ಹೇಳ್ತಾರೆ ಮೊದಲಿನವರು. ಅದು ಈಗ ಸಹ ಹಾಗೆ ನಂಬಿಕೆ. ಅಲ್ಲಿದ್ದು ಹರಕೆ ಉಂಟಲ್ಲ, ನೀವು ಸೂಡದಲ್ಲಿ ಹಾಕಿದ್ರೂ ಆಗ್ತದೆ. ಸೊ ನಾನು ಕೂಡ ಒಂದು ಎರಡು ಮೂರು ಅಲ್ಲಿ ಮೂರು ಹರಕೆ ತೆಗೆದು ಹಾಕಿದ್ದೇನೆ. ಅಲ್ಲಿ ಇರ್ತದೆ ರಾಶಿ ಜನ ಅಲ್ಲಿ ಇರ್ತಾರೆ, ಹಾಕಿದ್ರೆ ಒಳ್ಳೇದು. <laughs> ನೀವು ಹೋದ್ರೆ ಒಮ್ಮೆ ಎಲ್ಲ ಹರಕೆ ಹಾಕಿ ಅಲ್ಲಿ ದೇವರಲ್ಲಿ ಸುತ್ತಾಡಿ ಬನ್ನಿ, ಬಹಳ ಚಂದ ಉಂಟು ಜಾಗ ಅದು, ಸೂಡ ಸುಬ್ರಹ್ಮಣ್ಯದ್ದು. ನಮ್ಗೆ ಇದು ಹತ್ತಿರ ಒಬ್ಬ ಹೋಗ್ಲಿಕ್ಕೆ ಬಸ್ ಎಲ್ಲ ಇರ್ತದೆ ವ್ಯವಸ್ಥೆ, ಅದಕ್ಕೋಸ್ಕರ ಇವತ್ತಿನ ದಿನ ಮಾತ್ರ ಅಲ್ಲಿ ಬಸ್ ಸೂಡಕ್ಕೆ ಡೈರೆಕ್ಟ್ ಇರ್ತದೆ. ಇಲ್ಲದ್ರೆ ಮಂಚಕಲಲ್ಲಿ ಇಳಿದು ಮಂಚಕಲ್ಲಿಂದ ಪುನಃ ಸೂಡಕ್ಕೆ ಹೋಗಿ ಅಲ್ಲಿಂದ ರಿಕ್ಷಾ ಎಲ್ಲ ಹಿಡಿಬೇಕಾಗ್ತದೆ, ಅದಕ್ಕೋಸ್ಕರ. ಸೊ ಹಾಗಾಗಿ ಹೋಗಿ ಬಂದೇನೆ, <laughs> ದೇವರನ್ನು ನೋಡಿದ್ದೇನೆ, ಬಹಳ ಚಂದ. ನೀವು ಕೂಡ ಯಾರಾದ್ರೂ ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನನ್ನನ್ನು ನೋಡಿ ನೋಡಿದ್ರೆ ಯಾರಾದ್ರೂ ಕೂಡ ಸಬ್ಸ್ಕ್ರೈಬರ್ಸ್. ಸೊ ಒಂದು ಫೀಲಿಂಗೇ ಬೇರೆ temple ಗೆ ಹೋಗಿ ಬರುವಂಥದ್ದು. ನೀವು ಕೂಡ ಹೋಗಿ ಬನ್ನಿ ಒಮ್ಮೆ ಸೂಡಕ್ಕೆ, ಬಹಳ ನೀಟಾಗಿ ಕೆಲಸ ಅಲ್ಲೆಲ್ಲ. ಅಲ್ಲಿ ಕೂಡ ಸದಸ್ಯರು ಕೂಡ ಉಂಟಲ್ಲ, ಬಹಳ ಒಳ್ಳೆಯದಾಗಿ ಕಾರ್ಯ ಹೇಳುದಿರ್ಬೋದು. ನಾವೊಂದು ಕೇಳಿದ್ರೆ ರಪಕ್ಕಲ್ಲಿ ಯಾರಾದರೂ ರೆಸ್ಪಾಂಡ್ ಮಾಡುವಂಥ, ಎಲ್ಲಿಗೆ ಹೋಗಬೇಕು, ಹೇಗೆ ಹೋಗಬೇಕು, ಅಲ್ಲಿಗೆ ಹೋಗುದಾದ್ರೆ ಹೇಗೆ ಹೋಗಬೇಕು, ಅದೆಲ್ಲ ರೆಸ್ಪಾಂಡ್ ಮಾಡುವವರು ಅಲ್ಲಿ ಇರ್ತಾರೆ ಯಾರಾದರೂ. ನೀವು ಹೆದರೋ ಅಗತ್ಯ ಇಲ್ಲ, ಒಬ್ರೊಬ್ರು ಹೋಗಿ ಬರ್ಬೋದು. ನಾನು ಹೋಗಿದ್ದೆ, ನಾನು ಎರಡು ಮೂರು ವರ್ಷದಿಂದ ಒಬ್ಬಳೇ ಹೋಗ್ತಾ ಇರೋದು. ಸೊ ನೆಕ್ಸ್ಟ್ ಇಯರಿಂದ ನಾನು ಒಂದು ಸ್ವಲ್ಪ ತಾಯಿಯವರನ್ನ ಕರ್ಕೊಂಡು ಹೋಗ್ಬೇಕು. ಅವರಿಗೆ ಇಳಿಲಿಕ್ಕೆ ಇಳಿಲಿಕ್ಕೆ ಎಲ್ಲ ಕಷ್ಟ ಆಗ್ತದೆ, ನನಗೆ ಸಹ ಕರೆಕ್ಟ್ ಗೊತ್ತಾಗುದಿಲ್ಲ, ಅದಕ್ಕೋಸ್ಕರ.
ಗಾಡಿಯೆಲ್ಲ ಇದ್ದರೆ ಒಳ್ಳೇದಾಗ್ತದಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಹೋಗಿ ಬನ್ನಿ ಒಮ್ಮೆ. ಸುಬ್ರಹ್ಮಣ್ಯ ದೇವರು ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯವನ್ನು ಕರುಣಿಸಲಿ ಅಂತ ಕೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರದೊಟ್ಟಿಗೆ ಸಿಗುವ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.